ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ naveen ಅವರು ಒಂದು ಕೇಸು ಅವ್ರು ಅಟೆಂಡ್ ಮಾಡಿ ಸಕ್ಸಸ್ ಮಾಡಿ ಕೊಟ್ಟಿರೋರು ನಮ್ಮ ಜೊತೆಯಲ್ಲಿ ಒಬ್ಬರು ಮಾತಾಡೋದಕ್ಕೆ ರೆಡಿ ಇದ್ದಾರೆ. ಫಸ್ಟ್ ಅವರನ್ನು ಮಾತಾಡಿಸ್ತೀನಿ, ಅದಾದಮೇಲೆ naveen ಅವ್ರ ಹತ್ರ ಅದು ಯಾವ ಥರ ಕ್ಲಿಯರ್ ಮಾಡಿಕೊಟ್ರು ಅದ್ರ ಬಗ್ಗೆ ಮಾತಾಡೋಣ. ಒಂದು ತುಂಬ ಆಸ್ತಿ ವಿಚಾರದಲ್ಲಿ ಸುಮಾರು ಒಂದು ದೊಡ್ಡ ಅಮೌಂಟಿಂದ ಒಂದು ಸಮಸ್ಯೆ, ಅದನ್ನು ಅಂದರೆ ಆಸ್ತಿಗೋಸ್ಕರ ಬೇರೆ ಏನೋ ಕೆಡುಕಾಗಿರೋದು ವಿಚಾರ. ಸೊ ಅವ್ರ ತೊಂದರೆಯಲ್ಲಿ ಅನುಭವಿಸಿ ಅದರಿಂದ ಇವತ್ತು ಹೊರಗಡೆ ಬಂದವರೇ, ಅವ್ರು ನಮ್ಮನ್ನು ನಮ್ಮ ಜೊತೆ ಮಾತಾಡ್ತಾರೆ. ಸೊ ಫಸ್ಟ್ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ, ಆರಾಮಿದ್ದೀರಾ?
ನಮಸ್ತೆ ಸರ್. ನಮಸ್ತೆ.
ಆರಾಮಿದ್ದೀರಾ?
ಹಾ ಸರ್, ಆರಾಮಿದ್ದೀನಿ ಸರ್.
ಸೊ ಹೇಳಿ ಚಿಕ್ಕದಾಗಿ, ನಿಮಗೆ ಯಾವ ಥರದ್ದು ತೊಂದರೆ ನೀವು ಫೇಸ್ ಮಾಡ್ತಾಯಿದ್ರಿ naveen ಅವ್ರ ಹತ್ರಕ್ಕೆ ಹೋಗೋಕ್ಕೆ ಮೊದಲು?
ಹಾ ಸರ್. ಸರ್ ತುಂಬಾ ತೊಂದರೆಗಳು ಅನುಭವಿಸಿದೆ, ಮತ್ತೆ ತುಂಬಾ ಜನದ ಹತ್ರನೂ ಹೋದೆ, ಎಲ್ಲೂ ಪರಿಹಾರ ಸಿಗ್ಲಿಲ್ಲ.
ಹ್ಞೂ
ಬಟ್ ನಾನು ಹಿಂಗೆ ಈ ಯೂಟ್ಯೂಬಲ್ಲಿ ನೋಡಿ ಈ ನಂಬರ್ ಕಲೆಕ್ಟ್ ಮಾಡಿ ಮಾಡಿದೆ, ನೋಡೋಣ ಅಂತೇಳಿ.
ಹ್ಞೂ
ಆಮೇಲೆ ನನ್ನ ಪ್ರತಿಯೊಂದು ನಾನು ಫೋನ್ ಮಾಡಿದ ತಕ್ಷಣ ಫೋಟೋ ಕಳಿಸಿ ಅಂದು ಫೋಟೋದಲ್ಲೇ ನನ್ನ ಸಮಸ್ಯೆಗಳನ್ನೆಲ್ಲ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ನಾನು ಹೇಳಿದೆ ಈ ತರ ಇದೆ ಅಂತ.
ಹ್ಞೂ
ಆಮೇಲೆ ಸಮಸ್ಯೆಗಳಿಗೆಲ್ಲ ಪರಿಹಾರನೂ ಕೊಟ್ಟರು.
ಹ್ಞೂ
ಸುಮಾರು ಒಂದು ಹನ್ನೊಂದು ದಿನ ಇಲ್ಲ ಇಪ್ಪತ್ತೊಂದು ದಿನದಲ್ಲಿ ಕ್ಲಿಯರ್ ಆಗುತ್ತೆ ಅಂದ್ರು.
ಹ್ಞೂ ಹ್ಞೂ
ನಾನು ಪೂಜೆ ಮಾಡ್ತಿ ಇಂಥದೇ ಪೂಜೆ ಮಾಡ್ತೀರಾ ಅಂತಾನು ಹೇಳಿದ್ರು. ಆ ತರ ಈ ತರ ಅಲ್ಲ, ಈ ತರ ಮಾಡಿ ಅಂತ ಪೂಜೆ ನಿಯಮನೂ ಹೇಳ್ಕೊಟ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕೆಲವೊಂದು ಐಟಮ್ಸ್ ಕೊಟ್ರು, ಇವನ್ನೆಲ್ಲ ಧರಿಸಿ ಚೆನ್ನಾಗಾಗುತ್ತೆ ಅಂತೇಳಿ.
ಹ್ಞೂ
ನಮಗೆ black magic ಅವೆಲ್ಲ ತುಂಬಾ ಆಗಿದ್ವು.
ಹ್ಞೂ ಹ್ಞೂ
ಆಸ್ತಿ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆಗಳು ಬಹಳ ಆಗಿದ್ವು.
ಹ್ಞೂ
ಒಂದು ಎರಡು ಅನ್ನೋದಕ್ಕಿಂತ ತುಂಬಾ ಸಮಸ್ಯೆಗಳಾಗಿದ್ವು ಆರೋಗ್ಯದ ವಿಚಾರ ವಿಚಾರದಲ್ಲಿ, ಎಲ್ಲಾ ವಿಚಾರದಲ್ಲೂ.
ಓಕೆ. ಹ್ಞೂ ಹ್ಞೂ
ಇವಾಗ ತುಂಬಾ ಚೆನ್ನಾಗಿ ರಿಲೀಫ್ ಅನ್ಸಿದೆ.
ಹ್ಞೂ
ಪ್ರತಿಯೊಂದು ಎಲ್ಲೋದ್ರೂ ಬೆಲೆ ಇರ್ತಿರ್ಲಿಲ್ಲ, ಬಟ್ ಇವಾಗ ಸ್ವಲ್ಪ ಓಕೆ ಆಗಿದೆ.
ಹ್ಞೂ
ಒಂದು ನೈಂಟಿ ಪರ್ಸೆಂಟ್ ತನಕ ಓಕೆ ಆಗಿದೆ.
ಹ್ಞೂ ಹ್ಞೂ
ಎಲ್ಲದನ್ನು ಒಂದ್ ಎಲ್ಲಿ ಹೋದ್ರೂ ಒಂದ್ ಬೆಲೆ ಸಿಗುತ್ತೆ. ಎಲ್ಲ ಎಲ್ಲಾ ಕಡೆನೂ ದುಡಿಮೆ ಆಗ್ಲಿ, ಎಲ್ಲಾ ಸಮಸ್ಯೆಗಳು ಪರಿಹಾರ ಆಗಿ ನೀಟಾಗಿ ನಡೀತಾ ಇದೆ.
ಸೊ ಯಾವ ಥರದ್ದು ಸರ್ ಸಮಸ್ಯೆ ನಿಮಗಾಗಿದ್ದಿದ್ದು ಆಸ್ತಿ ವಿಚಾರದಲ್ಲಿ?
ನಮಗೆ ಒಂದು ಆಸ್ತಿ ವಿಚಾರದಲ್ಲಿ ಸಮಸ್ಯೆ ಆಗಿದೆ ಸರ್.
ಹ್ಞೂ
ಮತ್ತೆ ಮನೆಯಲ್ಲಿ ಆ, ಸ್ವಲ್ಪ ಸಮಸ್ಯೆಗಳು, ದುಡಿಮೆ ಇರ್ಲಿಲ್ಲ, ಬರೀ ಲಾಸ್, black magic ಎಲ್ಲ ಆಗಿತ್ತು.
ಹ್ಞೂ ಹ್ಞೂ ಯಾರು ಮಾಡಿದ್ದವ್ರು ಏನಾದರೂ ಗೊತ್ತಾಯ್ತಾ?
ಇಲ್ಲ ಸರ್, ಯಾರು ಮಾಡಿದ್ರು ಅನ್ನೋದ್ಕಿಂತ ಮುಂಚೆ ಅದು ಪರಿಹಾರ ಆದ್ರೆ ಸಾಕು, ಯಾರಾದ್ರೂ ಮಾಡ್ಲಿ.
ಹ್ಞೂ ಹ್ಞೂ ಓಕೆ.
ಆ, ಅದು ಯಾರು ಮಾಡಿದಾರ ಅಂತ ಕೇ ನಾವು ಕೇಳಬಾರ್ದು, ಅವ್ರು ಹೇಳಬಾರ್ದು, ಸುಮ್ನೆ ದ್ವೇಷ ಆಗುತ್ತೆ.
ಹ್ಞೂ ಹೌದು.
ಅದು ಎಲ್ಲ ಸಮಸ್ಯೆ ನಮ್ದು ಹನ್ನೊಂದು ದಿನದಲ್ಲಿ ಈ ತರ ಆಗುತ್ತೆ, ಪರಿಹಾರ ಆಗುತ್ತೆ ಅಂತ ಹೇಳಿದ್ರು. ಹನ್ನೊಂದು ದಿನ ಇಪ್ಪತ್ತೊಂದು ದಿನದಲ್ಲಿ ಎಲ್ಲ ಸಮಸ್ಯೆ ಪರಿಹಾರ ಆಗಿದೆ.
ಹ್ಞೂ ಹ್ಞೂ ಹ್ಞೂ.
ತುಂಬಾ ಚೆನ್ನಾಗಾಗಿದೆ. ಈಗ ಬಿಸ್ನೆಸ್ ಕೂಡ ಚೆನ್ನಾಗಿ ನಡೀತಾ ಇದೆ.
ಏನು ಬಿಸ್ನೆಸ್ ಮಾಡ್ತೀರಾ ಈಗ?
ಸರ್ ನಾವು dairy ಸರ್.
dairy, ಹಾಲು ಹಾಲಿಂದು.
ಹಾ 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 ಅದಿನ್ ಸರ್.
ಹ್ಞೂ ಹ್ಞೂ ಹ್ಞೂ.
ಅದ್ರ ತುಂಬಾ ತೊಂದರೆ ಅನುಭವಿಸಿದ್ವಿ, ಇವಾಗ ಒಂದು ಉತ್ತಮ ಸ್ಥಿತಿಗೆ ಬರ್ತಾ ಇದೀವಿ.
ಸೂಪರ್, ಒಳ್ಳೆಯದಾಯಿತು. ಯಾವ ಥರದ್ದು ನಿಮಗೆ ಮನೆಗೆ ಒಂದು ಸೇಫ್ಟಿ ಆಗ್ಬೋದು, ನಿಮಗೆ ಒಂದು ಬಿಸ್ನೆಸ್ ಡೆವಲಪ್ಮೆಂಟ್ ಆಗೋಕ್ಕೆ ಏನು ಮಾಡಿಕೊಟ್ಟಿದ್ದಾರೆ naveen ಅವರು?
ಹಾ ಹಾ ಸರ್. ಸರ್ ನಮಗೆ ಒಂದು ರಟ್ಟೆ ಬೆಳೆ ಮಾಡಿಕೊಟ್ರು.
ಬಳೆ ಕೈಗೆ ರಕ್ಷಣೆಗೆ.
ಹಾ ಹಾ ರಕ್ಷಣೆಗೆ ಒಂದು ಕೊರಳಿಗೊಂದು ಸಹ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಆಮೇಲೆ ನಾನು ಪೂಜೆ ಮಾಡ್ತಾ ಇದ್ದ ದೇವಿ, ಇಂಥದೇ ದೇವಿ ನೀವು ಆರಾಧನೆ ಮಾಡ್ತಾ ಇದ್ದೀರಾ, ಅದು ನಿಯಮ ಈ ತರ ಅಲ್ಲ ಈ ತರ ಮಾಡಿ ಅಂತ ನಮಿಗೊಂದು ದಾರಿ ತೋರಿಸಿದ್ರು.
ಹ್ಞೂ ಹ್ಞೂ ಹ್ಞೂ.
ಆ ತರ ಮಾಡ್ತಾ ಇದ್ದೀನಿ.
ಒಳ್ಳೆಯದಾಯಿತು. ಹಾಂ.
ತುಂಬಾ ಚೆನ್ನಾಗ್ ಅನಿಸ್ತಾ ಇದೆ. ತುಂಬಾ ಮನ್ಸು ಶಾಂತ ರೀತಿ ಐತಿ, ಏನು ತೊಂದ್ರೆ ಇಲ್ಲ.
ಹ್ಞೂ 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 ಹ್ಞೂ. ಸೊ ಇವಾಗ ಧೈರ್ಯ ಯಾವ ಥರ ಇದೆ? ನೀವೆಲ್ಲ ನಾವು ಹೋಗಿದಾಗ ಹೋದಾಗ ಮೊದಲು ಯಾವ ಥರ ಧೈರ್ಯ ಇರೋದು ಈಗ?
ಮೊದ್ಲು ಒಂಥರ ನಮಗ್ ನಾವೇ ಸುಮ್ನೆ ನಮಗೆ ಅಲ್ಲಿ ವ್ಯಾಲಿ ಇರಲ್ಲ ಒಂದ್ ಕಡೆ ಹೋಗ್ಬಾರ್ದು ಅಂತ ನಮಗ್ ನಾವೇ ಹಿಂದಕ್ಕೆ ಸರ್ತಿದ್ವಿ, ನಮಗೆ ಇರ್ತಿರ್ಲಿಲ್ಲ ವ್ಯಾಲಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ಏನಿಲ್ಲ, ತುಂಬಾ ಒಂಥರ ಫುಲ್ ಜೋಶ್ ಬಂದಿದೆ.
ಹ್ಞೂ
ಎಲ್ಲಿ ಹೋದ್ರುನು ಏನ್ ಬಂದ್ರು ಫೇಸ್ ಮಾಡ್ತೀವಿ ಅನ್ನೋ ಕೆಪಾಸಿಟಿ ಬಂದಿದೆ.
ಹ್ಞೂ
ಹೆಲ್ತ್ ಆಗಿರ್ಬೋದು, ಮತ್ತೊಂದು ಎಲ್ಲ ಓಕೆ ಆಗಿದೆ ಸರ್.
ಹ್ಞೂ. ಧೈರ್ಯವಾಗಿದ್ದೀರ.
ಹೌನ್ ಸರ್.
ಸೊ ಇದು naveen ಅವ್ರ ಕಡೆಯಿಂದ ನಿಮಗೆ ಒಳ್ಳೆ ಪರಿಹಾರನೇ ಸಿಕ್ಕಿದೆ.
ಹೌದು ಹೌದು ಸರ್, ಹೌದು ಸರ್, ಖಂಡಿತ.
ಸೊ ಸುಮಾರು ಕಡೆ ಫೇಲ್ಯೂರ್ ಆಗಿ ನೀವು ಲಾಸ್ಟಲ್ಲಿ naveen ಅವ್ರನ್ನ ಕಂಡಕ್ಟ್ ಮಾಡಿದ್ದಲ್ವಾ?
ಹೌದು ಹೌದು, ಸುಮಾರು ಕಡೆ ಹೋಗಿದ್ದೀನಿ ಸರ್. ಸುಮಾರು ಕಡೆ ಅಂದ್ರೆ ಸುಮಾರು ಕಡೆ ನಾನು ಹೋಗ್ತಾ ಇರೋ ಜಾಗನೇ ಇಲ್ಲ, ಅಷ್ಟು ಕಡೆ ಹೋದೆ, ಎಲ್ಲೂ ಪರಿಹಾರ.
ಹ್ಞೂ ಹ್ಞೂ
ನಾನು ಇದನ್ನೇ ನೋಡ್ತಾ ಇರ್ತಿದ್ದೆ. ಹಂಗಾಗಿ ಇದನ್ನ ಯೂಟ್ಯೂಬ್ ಅಲ್ಲಿ ನೋಡಿ ಆ, ನಾನು ಫೋನ್ ಮಾಡಿದೆ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಫೋನ್ ಮಾಡಿ ಕೇಳಿದ್ಕೆ ಪರಿಹಾರ ಕೊಟ್ರು. ಈ ತರ ಫೋಟೋ ಕಳ್ಸಿದ್ಕೆ ಪ್ರತಿಯೊಂದನು ಹೇಳಿದ್ರು, ಈ ತರ ಸಮಸ್ಯೆಯಿಂದ ಇದ್ದೀರಿ ನೀವು ಅಂತ.
ಹ್ಞೂ. ಓಕೆ. ಹ್ಞೂ. ಓಕೆ.
ನನಗೆ ಪರಿಹಾರ ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಗಿದೆ, ಇವಾಗ ಆರಾಮಾಗಿದ್ದೀನಿ.
ಸೊ ಒಳ್ಳೆಯದಾಯಿತು, ಒಳ್ಳೆಯದಾಯಿತು ತಾವು ನಮ್ಮ ಜೊತೆ ಮಾತಾಡಿ.
Thank you sir, thank you.
so ಮತ್ತು ಯಾರಾದರೂ ಈ ಥರ ನಿಮ್ಮ ಥರ ತೊಂದರೆಯಲ್ಲಿರೋರಿಗೆ ಇದು ಹೆಲ್ಪ್ ಆಗುತ್ತೆ.
ಖಂಡಿತ ಸರ್, ಖಂಡಿತ.
ಓಕೆ, ನಮಸ್ಕಾರ ಸರ್.
ಓಕೆ ಸರ್, ನಮಸ್ಕಾರ.
ನಮಸ್ಕಾರ. ಹಾಂ, ಹೇಳಿ naveen ಅವರು ಚಿಕ್ಕದಾಗಿ ಇವ್ರ ಬಗ್ಗೆ.
ಇವರು ನಮಗೆ ಫೋನ್ ಮಾಡಿದ್ರಣ್ಣ.
ಹ್ಞೂ
ಫೋನ್ ಮಾಡಿದಾಗ ಎಲ್ಲ ಕಡೆ ಸುತ್ಕೊಂಬಂದ್ಬಿಟ್ಟವ್ರೆ. ನಮ್ಮ ಹತ್ರ ಬರೋರೆಲ್ಲ ಎಲ್ಲ ಕಡೆ ಹೋಗಿ ಎಲ್ಲ ಕಳ್ಕೊಂಡೇ ಬರೋದು, ಇರೋರು ಯಾರು ಬರೋಲ್ಲ ಪ್ರಾಬ್ಲಮ್ ಅಂತ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಕಡೆ ಹೋಗಿ ದುಡ್ಡು ಕಳ್ಕೊಂಡಿದ್ದಾರೆ.
ಹ್ಞೂ
ಕಳ್ಕೊಂಡಾದ್ಮೇಲೆ ಫೋನ್ ಮಾಡಿದ್ರು, ಫೋಟೋ ಎಲ್ಲ ಕಳಿಸಿ ಅಂತ ಹೇಳಿದೆ ನಾನು. ಆವಾಗ ನಾವು ಒಂದು ಸ್ವಲ್ಪ ನವರಾತ್ರಿ ಸಾಧನೆಯಲ್ಲಿದ್ದೋ, ಎಲ್ಲ ಮುಗ್ದಾದ್ಮೇಲೆ ಫೋನ್ ಮಾಡಿ ಅವ್ರಿಗೆ ತಿಳಿಸಿದೆ, ಈ ಥರ ನಿಮಗೆ ಆಸ್ತಿ ವಿಷಯಕ್ಕೆ black magic ಆಗಿದೆ, ಜೊತೇಲಿರೋರೇ ಮಾಡ್ತಾವ್ರೆ.
ಹ್ಞೂ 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 ಹ್ಞೂ
ಇವಾಗ ಅವ್ರು ಹೇಳಲಿಲ್ಲ ಯಾರ ಹೆಸರು, ಸುಮ್ಮನೆ ಏನಕ್ಕೆ ಅಂತ.
ಹ್ಞೂ ಹ್ಞೂ ಹ್ಞೂ
ಈಗ ಹಿತಶತ್ರು ನಮ್ಮ ಜೊತೇಲೆ ಇತ್ಕೊಂಡು ನಮ್ಮದು ಏನೇನಿದೆ ಎಲ್ಲ ತಿಳ್ಕೊಂಡು ಅವು ಮಾಡೋದ್ರಿಂದ ಕಂಡುಹಿಡಿಯೋಕೆ ಕಷ್ಟ.
ಹ್ಞೂ ಹ್ಞೂ
ಆಮೇಲೆ ಇವ್ರು ಯೂಟ್ಯೂಬ್ಗಳಲ್ಲಿ ನೋಡ್ಬಿಟ್ಟು ದೇವಿ ಸಾಧನೆನ ಏನೋ ಮಾಡ್ತಾಯಿದ್ದಾರೆ, ಅದು ಅರ್ಧ ಬರ್ಧ ಆಗ್ಬಿಟ್ಟಿದೆ.
ಹ್ಞೂ. ಓಕೆ. ಹ್ಞೂ
ಅದು ನಾನು ಹೇಳ್ದೆ, ಈ ಥರ ಎಲ್ಲ ಮಾಡಬಾರ್ದು, ನೀವು ಎಲ್ಲೆಲ್ಲಿ ತಗೊಂಡು ದೀಕ್ಷೆ ತೊಗೊಳ್ಬೇಕು, ಅದು ನೀಟಾಗಿ ಏನು ಅನುಷ್ಠಾನ ಇದೆ ಅದು ಮಾಡಬೇಕು ಅಂತ ಹೇಳಿ ತಿರ್ಗಾ ಅವ್ರ ಜೊತೇಲಿರೋರ ಹೆಸ್ರು ಹೇಳ್ದಕ್ಕೆ ಅವ್ರಿಗೆ ಶಾಕ್ ಆಗೋಯ್ತು.
ಹ್ಞೂ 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 ಹ್ಞೂ
ನಮ್ಮ ಜೊತೆಲೇ ಇದ್ಕೊಂಡು ಈ ಥರ ಎಲ್ಲ ಮಾಡಿದ್ದಾರೆ, ಗೊತ್ತೇ ಆಗಿಲ್ಲ, ಯಾರೂ ಹೇಳಿಲ್ಲ. ಓ ಓದೋರು ಎಲ್ಲಿ ಕೇಳಿದರೆ ಇವ್ರು ಯಾರಿಗೂ ಏನೂ ಹೇಳ್ಕೊಟ್ಟಿಲ್ಲ ಅವ್ರಿಗೆ, ನಿಮ್ಮ ಜೊತೆಲೇ ಇರೋ ಸ್ನೇಹಿತನೇ ಮಾಡ್ತಾವನೆ ಅಂತ.
ಹ್ಞೂ ಹ್ಞೂ ಹ್ಞೂ
ಇವ್ರದ್ದು ಯಾವುದೋ ಪಿತ್ರಾರ್ಜಿತ ಆಸ್ತಿಗೋಸ್ಕರ ಒಂದು ಸ್ವಲ್ಪ ಪೇಪರ್ ಎಕ್ಸ್ಚೇಂಜ್ ಆಗಿರ್ತೀವಿ, ಒಂದು ಎರಡು ಮೂರು ಎಕರೆ ಜಮೀನು.
ಓಕೆ.
ಇವರು dairy ಫಾರಮ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಇವ್ರ ಹತ್ರ ಒಂದು ಐವತ್ತು ಲಕ್ಷನೋ ಎಷ್ಟೋ ಇತ್ತು ಅಮೌಂಟು ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಅದು ಹೇಳ್ದಾಗ ಅವ್ರು ಏನು ಮಾಡೋನೆ, ಆ ದುಡ್ಡು ನೋಡ್ಬಿಟ್ಟು ಅದು ಮಾಡಿಕೊಡ್ತೀನಿ ಇದು ಮಾಡಿಕೊಡ್ತೀನಿ ಅಂದ್ಬಿಟ್ಟು ಇವನ ಮೇಲೆ prayoga ಮಾಡೋದು.
ಹ್ಞೂ ಹ್ಞೂ ಬೇರೆಯವ್ರ ಕಡೆಯಿಂದ
ಬೇರೆಯವ್ರ ಕಡೆಯಿಂದ ಹೋಗೋದು, ಜೊತೇಲಿ prayoga ಮಾಡಿಸ್ಕೊಂಬರೋದು, ಹಿಂಗೆ ಹಾಕೋದು. ಇವ್ರು ಎಲ್ಲೋದ್ರೂ ಮಂಕ್ ಬಿಡೋಂಗಾಗೋದು, ದುಡ್ಡುಗಳೆಲ್ಲೂ ಹುಟ್ಟಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಹಿಂಗೆ ಈ ಜೊತೇಲೇ ಎತ್ಕೊಂಡು prayoga ಮಾಡ್ತೀರಿ, ಯಾರಿಗೂ ಗೊತ್ತಾಗಲ್ಲ ಇದು.
ಹ್ಞೂ
ಹೊರಗಡೆಯಿಂದ ಮಾಡಿದರೆ ಅಷ್ಟೊಂದು ಟಚ್ ಆಗಲ್ಲ, ಜೊತೇಲೇ ಎತ್ಕೊಂಡು ಯಾರು prayoga ಮಾಡ್ತಾರೋ ಪಟ್ಟಂತ ಹೊಡೆದ್ಬಿಡ್ತದೆ.
ಹ್ಞೂ ಹ್ಞೂ
ಹಂಗಾಗಿ ಮಾಡಿದಾಗ ಇವ್ರನ್ನ ದೂರ ಮಾಡಿ ಮೊದಲು, ಇವರಿಂದ ನಿಮ್ಗೆ ತೊಂದರೆ ಇದೆ ಅಂತ ಹೇಳಿ ಅವ್ರನ್ನ ದೂರ ಮಾಡಿಸಿ, ಆಮೇಲೆ ತಿರ್ಗಿ ಅವರು ಎಲ್ಲ ಜಗಳ ಆಡ್ಬಿಟ್ಟಿದ್ದಾರೆ ಆಲ್ರೆಡಿ.
ಹ್ಞೂ ಹ್ಞೂ
ನಮ್ಮ ಹತ್ರ ಬರೋಕ್ಕಿಂತ ಮುಂಚೆಲೇ ಜಗಳ ಆಡ್ಬಿಟ್ಟಿದ್ದಾರೆ ಅವ್ರ ಹತ್ರ.
ಹ್ಞೂ ಹ್ಞೂ
ಜಗಳ ಆಡಿ ಇವರು ಹೆಂಗೆ ಅಂದರೆ ಮಂಕ್ ಹೊಡ್ದಂಗೆ ಕೂತ್ಕೊಂಬಿಟ್ಟಿದ್ರು.
ಓಕೆ.
ಎಲ್ಲೋದ್ರೂ ಕೆಲಸ ಕಾರ್ಯಗಳು ಆಗ್ತಿರ್ಲಿಲ್ಲ, ಕೊಡೋರೆಲ್ಲ ಅಮೌಂಟ್ಗಳು ಕೊಡ್ತಿರ್ಲಿಲ್ಲ.
ಹ್ಞೂ
ಇವಾಗ ಡೈರಿದ್ದು ಅವರು ಹಾಲು ಮತ್ತು ಹಸುಗಳೆಲ್ಲ ವ್ಯಾಪಾರ ಮಾಡ್ತಿದ್ರು dairy ಫಾರಮಲ್ಲಿ.
ಹ್ಞೂ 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 ಎಷ್ಟು ಹಸುಗಳು ಮಡಗಿದ್ದಾರೆ?
ಆ ಇವರು ಒಂದು ಹನ್ನೆರಡು ಹಸು ಇದೆ, ಅದು ಇದು ಎಚ್ ಎಫ್ ಆ ಥರ.
ಹ್ಞೂ ಮಾಮೂಲಿ ಹಸು ಹಾಲುಗೆ. ಹ್ಞೂ
ಹಾಂ, ಆಮೇಲೆ dairy ಇದು ಇದೆ ಇವ್ರದ್ದು ಸ್ವಂತ ಊರಲ್ಲಿ, ದಾವಣಗೆರೆ ಸೈಡು.
ಹ್ಞೂ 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 ಹ್ಞೂ
ಆ dairy ಯಿಂದ ಅದರಲ್ಲಿ ಕೆಲಸ ಮಾಡ್ಕೊಂಡು ಗೌರ್ಮೆಂಟಿಂದ ಇದು dairy ಇರೋದು, ಅದನ್ನು ಕೆಲಸ ಮಾಡ್ಕೊಂಡು ಇದು ಮಾಡ್ಕೊಂಡು ಇವ್ರಿಗೇನು ಗೊತ್ತಾಗಲ್ಲ ಅಂದ್ಬಿಟ್ಟು ಜೊತೇಲೇ ಎತ್ಕೊಂಡು ಸ್ನೇಹಿತನೇ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಅವ್ರು ಫೋನ್ ಮಾಡಾದ್ಮೇಲೆ ಹೇಳಿ ನಮ್ಗೆ ಈ ಥರ ಮಾಡಿಕೊಡ್ತೀನಿ, ತಿರ್ಗಾ ಅದೇ ದೇವಿನ ಆರಾಧನೆ ಮಾಡಿ ನೀವು ಅಂತ ಹೇಳಿ ಅವ್ರಿಗೆ ಒಂದು ಆಂಜನೇಯ ವೀರಾಂಜನೇಯ ಸ್ವಾಮಿ ಖಡ್ಗ ಬಾಡಿಲಿರುವಂಥ ಶಕ್ತಿ ಡಿಸ್ಕನೆಕ್ಟ್ ಆಗಬೇಕು ಅಂತ ಮತ್ತೆ ಬೇರೆ ಥರ ಪೂಜೆಗಳೆಲ್ಲ ಮಾಡಿದ್ವಿ.
ಹ್ಞೂ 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 ಕೈಗೊಂದು ರೆಟ್ಟೆಗೊಂದು ಬಳೆ ಕೊಟ್ಟಿದ್ದೀನಿ ಅಂದರೆ ಅದು ಯಾವ ಥರದ್ದು ಬಳೆ?
ಪೂಜೆ ಮಾಡಿ ಹಾಂ ರಟ್ಟೆಗೆ ಅದೇ ಲಾಸ್ಟ್ ಟೈಮು ನಾನು ತೋರಿಸಿದ್ನಲ್ಲ ಅದೇ ಬಳೆ, ಮತ್ತು ಇದೊಂದು ಸರ ಈ ಥರದ್ದು.
ಹ್ಞೂ ಈ ಥರದ್ದೊಂದು ಸರ. ಹಾಂ.
ಇದು ಕರೆ ಬುತ್ತಾಳೆ ಮರದ್ದು ಸರ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಕಾಳಿಯಮ್ಮ ಯಾವಾಗಲೂ ಸದಾ ಇರ್ತಾರೆ. ಅದರಲ್ಲಿ ಜಪ ಮಾಡೋರಿಗೆ ಇದು ಹಾಕೊಂಡೋಟಿಗೆ ನೆಗೆಟಿವ್ ಎನರ್ಜಿ ಐದು ನಿಮಿಷಕ್ಕೆ ಡಿಸ್ಕನೆಕ್ಟ್ ಆಗುತ್ತೆ.
ಹ್ಞೂ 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 ಹ್ಞೂ
ಪ್ರಭಾವಳಿಲಿರುವಂಥದ್ದು ನೆಗೆಟಿವ್ಗಳು, ಕಣ್ದೃಷ್ಟಿ ಬೀಳಲ್ಲ. ಯಾವುದೇ ವ್ಯವಹಾರದಲ್ಲಿ ಇವ್ರು ಮಾಡ್ಬೇಕಾದ್ರೆ ಕಣ್ದೃಷ್ಟಿ ಆಗ್ತಾರಲ್ಲ ಅಂಥವು ಬೀಳಲ್ಲ.
ಹ್ಞೂ
ನೆಗೆಟಿವಿಟಿ ಯಾವುದೂ ಹೊಡೆಯಲ್ಲ, ಟಚ್ ಆಗಲ್ಲ ಅದು ಹಾಕೊಂಡಾಗಂಟ. ಅದೆಲ್ಲ ಮ ಹಾಂ ಪ್ರೊಟೆಕ್ಷನ್ನು.
ಸೊ ಅಂದರೆ ನೆಗೆಟಿವ್ಗಳಿಂದ ಪ್ರೊಟೆಕ್ಷನ್.
ಇವ್ರು ಎಲ್ಲರೂ ಹೋಗ್ಬೇಕಾದ್ರೆ ಮೂರು ದಾರಿಲೆಲ್ಲ ಹೊಡೆದಾಕಿರ್ತಾರೆ.
ಹ್ಞೂ
ಇದು ಇದ್ದಾಗ ನಮ್ಮ ಪ್ರಭಾವಳಿ ಗಟ್ಟಿ ಇರುತ್ತೆ, ಟಚ್ ಆಗಿ ಬಿಡಲ್ಲ ಒಳಗಡೆಗೆ.
ಹ್ಞೂ ಹ್ಞೂ ಹ್ಞೂ
ಆ ಥರ ಆಗಿ ಇದನ್ನೊಂದು ಕೊಟ್ಟಿದ್ವಿ, ಮತ್ತು ಆಂಜನೇಯ ಸ್ವಾಮಿದೊಂದು ಮಾಡಿಕೊಟ್ಟಿದ್ವಿ, ಮತ್ತು ಬೇರೆ ಪೂಜೆಗಳು ಮಾಡಿದ್ವಿ ನಾವು.
ಹ್ಞೂ ಹ್ಞೂ ಹ್ಞೂ
ಒಂದೇ ಪೂಜೆಯಲ್ಲಿ ಪರಿಹಾರ ಆಗಲ್ಲ ಇದು.
ಹ್ಞೂ ಹ್ಞೂ
ಯಾಕೆ ನಾವು ಜೊತೇಲೆ ಎತ್ಕೊಂಡು ಹೊಟ್ಟೆಗೆಲ್ಲ ಕೊಟ್ಟಿದ್ದ ಚೂರ್ಣ ಚೂರ್ಣ prayoga ಅಂತಣ್ಣ ಅದು.
ಮದ್ದು ಹಿಡಿತಾರನ? ಹಾಂ
ಚೂರ್ಣ prayoga ಅಂದರೆ ಈ ಮೂಲಿಕೆಗಳ್ನೆಲ್ಲ ನೆಗೆಟಿವ್ ಎನರ್ಜಿ ಎಳೆಯುವಂಥ ಮೂಲಿಕೆಗಳ್ನ ಚೂರ್ಣ ಮಾಡಿಬಿಟ್ಟು ಅದಕ್ಕೆ ಮಂತ್ರ prayoga ಮಾಡಿ ಹೊಟ್ಟೆಗೆ ಹಾಕ್ತಾರೆ, ಊಟದಲ್ಲಿ ತಿನ್ನಿಸ್ಬಿಡ್ತಾರೆ.
ಹ್ಞೂ ಆಹಾರದಲ್ಲಿ ಇಲ್ಲ ಊಟದಲ್ಲಿ ಏನಾದ್ರಲ್ಲೂ. ಹ್ಞೂ
ಅದೇನಾಗುತ್ತೆ, ಬ್ಲಡ್ಡಲ್ಲಿ ಸೇರ್ಕೊಂಡಾಗ ನಮ್ಮ ಮಸಲ್ಸಲ್ಲಿ ನೆಗೆಟಿವ್ ಶಕ್ತಿ ಎಳೆಯುವಂಥ ಆಕರ್ಷಣೆ ಶಕ್ತಿ ಬಂದ್ಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೇನನ್ಸುತ್ತೆ, ಯಾವುದೋ ದೈವ ಶಕ್ತಿ ನಮಗೆ ಪ್ರೊಟೆಕ್ಷನ್ ಮಾಡುತ್ತೆ ಅಂತ ಮನಸ್ಥಿತಿ ಬರುತ್ತೆ. ಅದು ಆ ಥರ ಬರಲ್ಲ. ಅದಕ್ಕೇನು ಮಾಡ್ಯಾರ, ಇವ್ರ ದೇವಿನ ಯಾವುದೋ ಒಂದು ಚಾಮುಂಡೇಶ್ವರಿ ವಿಗ್ರಹ ತಂದುಬಿಟ್ಟಿದ್ದಾರೆ, ಅದನ್ನು ನೀಟಾಗಿ ಮಾಡ್ತಾಯಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಮ್ಮನವರು ಇವರು ಮಂತ್ರ ಹೇಳೋದು ಶುರು ಮಾಡ್ದಾಗಿನಾಗೆ ಅಮ್ಮನವ್ರು ಬಂದ್ಬಿಟ್ಟಿದ್ದಾರೆ.
ಓಕೆ. ಹ್ಞೂ ಹ್ಞೂ
ಅವರು ಅಮ್ಮನವರು ಅಂದರೆ ಚಾಮುಂಡೇಶ್ವರಿ ಬರಲ್ಲ, ಅವ್ರ ಕಡೆಯವರು ಒಬ್ಬರು ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಸೇವಕಿದೆ ಇವ್ರ ಜೊತೆಲಿ ಇದ್ಕೊಂಡು ಅದೂ ಪ್ರಭಾವ ಅವ್ರಿಗೆ ಬೀಳ್ತಾದೆ ನೆಗೆಟಿವ್ ಆಗಿ.
ಹ್ಞೂ ಹ್ಞೂ ಹ್ಞೂ
ಆವಾಗ ಹೇಳ್ದೆ, ನೀವು ದೇವಿ ಸಾಧನೆ ಮಾಡಿದ್ರಲ್ಲಿ ತಪ್ಪು ಮಾಡಿದ್ರ, ಈ ಥರ ನಿಮ್ಮ ಫ್ರೆಂಡ್ಸನ್ನು ನಿಮಗೆ black magic ಮಾಡಿ ನಿಮ್ಮ ಹತ್ರ ಎಲ್ಲ ದುಡ್ಡು ಇಷ್ಟು ಲಕ್ಷ ಮೋಸ ಮಾಡಿದ್ದಾರೆ ಅಂತ ಹೇಳಿದ್ಕೆ ಅವ್ರದ್ದೊಂದು ಫೋಟೋ ಅಷ್ಟೇ, ನಾನು ನಮ್ಮ ಹತ್ರನೂ ಬಂದಿಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ಅಲ್ಲೇ ಕ್ಲಿಯರ್ ಮಾಡಿಕೊಟ್ಟು ಒಂದು ಹನ್ನೊಂದು ದಿವಸದೊಳಗೆ ಅವ್ರು ಪೂಜೆ ಮಾಡ್ತೀನಂಗೆ ಗೊತ್ತಾಗೋಯ್ತು ಅವ್ರಿಗೆ.
ಹ್ಞೂ
ರಿಲೀಫ್ ಆಯಿತು, ಮನೆಯೆಲ್ಲ ಕ್ಲೀನ್ ಆಯಿತು. ಮತ್ತು ಅವ್ರಿಗೆಲ್ಲ ಮನೆಯಲ್ಲೆಲ್ಲ ಯಾವ ಥರ ಇರಬೇಕು ಅಂತ ಹೇಳ್ಕೊಟ್ಟಿದ್ದೀವಿ.
ಹ್ಞೂ
ಇದನ್ನು ಮಾಡಿ ಇವಾಗ ಅಷ್ಟೇ ಇವಾಗ ಸಾಧನೆ ಮಾಡ್ತಾವ್ರೆ, ಅದು ಹಾಕೊಂಡು ಇವಾಗ ಅಷ್ಟೇ ಅವ್ರು ಏನೇನು ಲಾಸ್ ಮಾಡ್ಕೊಂಡು ಎಲ್ಲ ಫುಲ್ ಆಗ್ತಾಯಿದೆ, ವಾಪಸ್ಸು ಬರ್ತಾಯಿದೆ.
ಹ್ಞೂ ವಾಪಸ್ ಬರ್ತಾಯಿದೆ.
dairy ಫಾರ್ಮು ಚೆನ್ನಾಗಿ ನಡೀತಾ ಇದೆ ಇವಾಗ.
ಇವಾಗ ಅವ್ರಿಗೆ ನೀವು ಬೇರೆ ಒಂದು ಮಂತ್ರನೂ ಕೊಟ್ಟಿದ್ದೀರಾ?
ಮಂತ್ರ ಕೊಟ್ಟಿದ್ದೀನಿ ಚಾಮುಂಡೇಶ್ವರಿದು, ಅದನ್ನೇ ಮಾಡ್ಬೇಕು ಅವ್ರ ಲೈಫ್ ಲಾಂಗ್. ಯಾಕೆಂದರೆ ಆಲ್ರೆಡಿ ಮಾಡಿ ಮಾಡಿಬಿಟ್ಟಿದ್ದಾರಲ್ಲ ಅವರು, ಅಮ್ಮನವ್ರು ಕರೆದ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆ ದೈವಶಕ್ತಿನೇ ಇಟ್ಕೊಳ್ಳಿ ಅಂತ ಆ ವಿಗ್ರಹ ಬೇರೆ ತಂದಿದ್ದರು.
ಹ್ಞೂ
ಅದಕ್ಕೆ ಸರಿಯಾಗಿ ಉಪಚಾರ ಪೂಜೆಗಳು ಯಾವುದು ಮಾಡ್ತಿರ್ಲಿಲ್ಲ, ಪ್ರಾಬ್ಲಮ್ಸ್ ಆಗ್ತಿದ್ವು ಅಂತ ಅದನ್ನು ನೀಟಾಗಿ ಹೇಳ್ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಅವ್ರ ವಿಗ್ರಹ ಮನೇಲಿ ಇಟ್ಟಿರೋದಾ, ಎಲ್ಲಿ ಇಟ್ಟಿದ್ದಾರೆ? ತೋಟದಲ್ಲಿ, ಮನೇಲಿ ಮನೇಲಿ ಇಡ್ಬೋದಾ ವಿಗ್ರಹ?
ಮನೇಲಿ ಇಟ್ಟಿದ್ದಾರೆ. ಹಾಂ, ಮನೇಲಿ ಇಡ್ಬೋದು ಅಣ್ಣ, ಸಪ್ರೇಟ್ ರೂಮ್ ಐತೆ ಇವ್ರದ್ದು, ಅಲ್ಲಿ ಇಟ್ಟಿದ್ದಾರೆ.
ಹಾಂ, ಓಕೆ.
ಒಂದು ರೂಮ್ ಐತೆ, ರೂಮಲ್ಲಿ ಒಂದು ಒಂದು ಪೀಠ ಥರ ಮಾಡಿಬಿಟ್ಟು ಇಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಯೂಟ್ಯೂಬಲ್ಲಿ ನೋಡ್ಕೊಂಡು ಯಾರೋ ಹೇಳ್ಕೊಟ್ಟಿದ್ರು ಈ ಥರ ಅಂತ, ಅದು ಅದ್ರ ತಪ್ಪು ಅದು ಮಾಡೋದವರು.
ಹ್ಞೂ ಹ್ಞೂ
ತಿರ್ಗಿ ಅಮ್ಮಂಗೆ ನಾನು ಹೇಳಿ ಕಳಸ ಪ್ರತಿಷ್ಠಾಪನೆ ಮಾಡಿಸಿ ಅದಕ್ಕೆ ಏನೇನು ಬೇಕು ಐಟಮ್ಸ್ ಎಲ್ಲ ಹಾಕ್ಸಿ ಮಂತ್ರೋಪದೇಶ ಕೊಟ್ಟು ಲಾಸ್ಟ್ ಟೈಮು ಯಾವುದೋ ಒಂದು ಮುಹೂರ್ತ ಆಯಿತು, ಅದರಲ್ಲಿ ಹೇಳಿ ಅವ್ರಿಗೆ ಮಾಡಿಸಿ ಇವಾಗ ತುಂಬ ಚೆನ್ನಾಗಿ ಆಗ್ತಾಯಿದ್ದಾರೆ
ಹ್ಞೂ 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 ಈಗ ಯಾರೇ ಪರಿಹಾರಕ್ಕೆ ಬಂದ್ರೂ ಅವ್ರಿಗೆ ಈಗ ಏನು ರಟ್ಟೆಗೆ ಬಳೆ ಆಗ್ಬೋದು, ಒಂದು ಕೈ ಕತ್ತಿಗೆ ಒಂದು ಸರ ಇದು.
ಸರ. ಹಾಂ, ಎಲ್ಲರಿಗೂ ಸಿಗುತ್ತಣ್ಣ, ಯಾರು ಬೇಕಾದ್ರೂ ಹಾಕೊಂಬಂದದ್ದು.
ಸೊ ಎಲ್ಲರಿಗೂ ನಿಮ್ಮ ಕಡೆಯಿಂದ ಸಿಗುತ್ತೆ. ಹ್ಞೂ
ಎಲ್ಲರೂ ನೆಗೆಟಿವಿಟಿ, ಯಾರು ನೆಗೆಟಿವಿಟಿ ಇರ್ತಾರೆ, ಕಣ್ಣು ದೃಷ್ಟಿ, ನಾವು ಜಪ ಮಾಡಬೇಕು, ಅಮ್ಮನವ್ರ ಆಶೀರ್ವಾದ ಸಿಗಲ್ಲ ಅಂದರೆ ಕರಂಗ್ ಇದು ಕರಿ ಭೂತಾಳಿ ಮರದ್ದು ಹಾಕೊಂಡ್ರೆ ಕ್ಲಿಯರ್ ಆಗುತ್ತೆ.
ಹ್ಞೂ ಹ್ಞೂ ಸೊ ಇದ್ರ ಬಗ್ಗೆ ನೆಕ್ಸ್ಟ್ ಒಂದು ಡೀಟೇಲಾಗಿ ಅದು ಯಾವ ಥರ ಏನು ಮಾಡಿ ನೀವು ಮಾಡ್ತೀರಾ ಅನ್ನೋದ್ರ ಬಗ್ಗೆ ಮಾತಾಡೋಣ.
ಆಯಿತು. ಹಾಂ, ನಾವು ಮಾಡ್ತಾಯಿದ್ದೀವಿ ಅಣ್ಣ ಇವಾಗ್ಲೂ. ಇವ್ಯಾವೂ ತೋರಿಸಿರ್ಲಿಲ್ಲ ನಾನು, ಯಾಕೆಂದರೆ ಇದು ಒಂದು ಸ್ವಲ್ಪ ದುರುಪಯೋಗ ಪಡಿಸ್ಕೊಂತಾರೆ ಬೇರೆಯವರೆಲ್ಲ ನೋಡ್ಬಿಟ್ಟು.
ಹಾಂ. ಹ್ಞೂ ಹ್ಞೂ
ಅದು ನ್ಯಾಚುರಲ್ ಪವರು. ನಾವು ಅಷ್ಟೇನು ಜಪ ಮಾಡ್ಬೇಕಾದ್ರೆ ನಮ್ಮ ಅಘೋರ ಗುರುಗಳು ನಮ್ಗೆ ಕೊಟ್ಟಿರೋದು, ಅವ್ರ ಅಪ್ಪಣೆ ಮೇರೆಗೆ ನಾನು ಇದನ್ನು ಮಾಡ್ತಾಯಿದ್ದೀನಿ. ಏನೇ ಇದ್ದರೂ ಅವ್ರ ಸಪೋರ್ಟ್ ಸಿಗ್ತದೆ ನನಗೆ ಪಟ್ಟಂತ.
ಸೊ ಹ್ಞೂ ಹ್ಞೂ ಹ್ಞೂ
ನನಗೇನೇ ತೊಂದರೆ ಆದರೂ ಇವಾಗ ಯಾವ್ದಾರು ನೆಗೆಟಿವ್ನ ತೆಗಿಬೇಕು ಅಂದ್ರೂ ಅಲ್ಲೊಂದಷ್ಟು ಬೇತಾಳು ಬೇರೆ ಬೇರೆ ಶಕ್ತಿಗಳಿದ್ರೆ ನಾನು ನಮ್ಮ ಅಘೋರ ಗುರುಗಳನ್ನ ಒಂದು ಸಲ ಫೋನ್ ಮಾಡಿ ಮಾತಾಡಿದ್ರೆ ಅಲ್ಲಿಂದನೇ ಕ್ಲಿಯರ್ ಮಾಡ್ಬೋದು.
ಹ್ಞೂ
ಅವ್ರ ವಾಯ್ಸ್ ಕೇಳ್ತೀನಂಗೆ ಇಲ್ಲೆಲ್ಲ ಒಚ್ಚು ಹುಟ್ಟಾಕ್ನಾಗ ಹೋಯ್ತವೆ ನಮ್ಮ ಜೊತೆ ಇರೋವು.
ಸೊ ನೆಗೆಟಿವ್ ಏನೇ ಇದ್ದರೂ ಜೊತೆಯಲ್ಲಿ ಅದು ಅಲ್ಲಿಗೆ ಕ್ಲಿಯರ್ ಆಗುತ್ತೆ.
ಏನೇ ಇದ್ರೂ ಹೋಗ್ತೇವೆ. ಅವರು ನಮ್ಮ ಇಂಡಿಯಾಕ್ಕೆ ನಂಬರ್ ಒನ್ನು ಅಘೋರ ಗುರುಗಳಂದರೆ.
ಹ್ಞೂ ಸೊ ಹೌದಾ?
ಅವ್ರಿಗೂ ಮದುವೆ ಆಗಿದೆ. ಅಘೋರ ಗುರುಗಳಿಗೆ ಯಾರಿಗೂ ಮದುವೆ ಆಗಲ್ಲ, ನಮ್ಮ ಗುರುಗಳಿಗೆ ಮದುವೆ ಆಗಿದೆ.
ಹಾಂ. ಸೊ ಅದ್ರ ಬಗ್ಗೆ ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡೋಣ.
ಆಯಿತು.
ಹಾಂ. ಸೊ ವೀಕ್ಷಕರೇ, ಇದೊಂದು ಯಾಕಂದರೆ ಆಸ್ತಿ ವಿಚಾರಕ್ಕೆ ಸ್ನೇಹಿತರೇ ಜೊತೆಯಲ್ಲಿದ್ದವರೇ ಒಂದು ಸೊ ತೊಂದರೆ ಕೊಟ್ಟಿದ್ದರು ಒಬ್ಬರಿಗೆ. ಪಾಪ ಅವರು ಸುಮಾರು ಲಕ್ಷಗಳು ಲಾಸ್ ಆಗೋಗಿದ್ದರು. ಅವರು ಸುಮಾರು ಕಡೆ ಹೋಗಿ ಪರಿಹಾರ ಪಡೆದು ಎಲ್ಲೂ ಸರಿಯಾಗದೆ ಸಮಸ್ಯೆಗಳಲ್ಲಿದ್ದಾಗ naveen ಅವ್ರ ಕಡೆಯಿಂದ ಅದು ಪರಿಹಾರ ಆಗಿ ಇವತ್ತು ಅವರು ಚೆನ್ನಾಗಿ ಇದ್ದಾರೆ, ನಮ್ಮ ಜೊತೆ ಮಾತಾಡಿದ್ರು. ಇವತ್ತು ಖುಷಿಯಾಗಿ ಸೊ ಸಂತೋಷವಾಗಿದ್ದೀವಿ ನಾವು ಅಂತ. ಸೊ ಆ ಒಂದು ಪ್ರೊಟೆಕ್ಷನ್ ಏನೆಲ್ಲ ಮಾಡಿದ್ದಾರೆ ಅನ್ನೋ ವಿಚಾರನ ನಿಮಗೆ naveen ಅವರು ತಿಳಿಸವ್ರೆ. ನೆಕ್ಸ್ಟ್ ಬಂದು ಒಬ್ಬ ಅಘೋರಿ ಗುರುಗಳು, ಅದು naveen ಅವ್ರಿಗೆ ಕೆಲವೊಂದು ಸಾಧನೆಗಳಲ್ಲಿ ಕೆಲವೊಂದು ಸಮಸ್ಯೆಗಳಿಗೆ ಅವ್ರು ಹೆಲ್ಪ್ ಮಾಡ್ತಾ ಇರೋದು. ಅದಾದಮೇಲೆ ಈ ಕರೆ ಭೂತಾಳೆದು ಮಣಿ ಮತ್ತು ಒಂದು ರೆಟ್ಟೆಗೊಂದು ಬಳೆ, ಅದನ್ನು ರೆಗ್ಯುಲರಾಗಿ ಅವ್ರು ಕೊಡ್ತಾ ಬರ್ತಾರೆ.
ಮರ.
ಸೊ ಇವುಗಳ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡಿಸ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.